ಎಲ್ರಿಗೂ ನಮಸ್ಕಾರ, ನಾನು ನಯನ. ಗಣಿಧಣಿ ಜನಾರ್ದನ್ ರೆಡ್ಡಿ ಮರಳಿ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಎನ್ನುವ ತನ್ನದೇ ಒಂದು ಪಕ್ಷವನ್ನ ಕಟ್ಟಿ ಶಾಸಕರೂ ಆಗಿದ್ದ ಜನಾರ್ದನ್ ರೆಡ್ಡಿ ಮತ್ತೆ ತವರು ಮನೆಗೆ ಬಂದಿದ್ದಾರೆ. ಅವರೊಂದಿಗೆ ಪತ್ನಿ ಹಾಗೂ ಕೆಆರ್ಪಿಪಿ ಪದಾಧಿಕಾರಿಗಳು ಕೂಡ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿಯ ಕಚೇರಿಯಲ್ಲಿ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆಗೊಂಡ್ರು. ಈ ಸಂದರ್ಭದಲ್ಲಿ ಒಂದ್ ಕಾಲದಲ್ಲಿ ಆಪ್ತಮಿತ್ರರಾಗಿದ್ದ, ನಂತರ ಇರಿಸು ಮುನಿಸುಗಳಿಂದ ದೂರವಾಗಿದ್ದ ಶ್ರೀರಾಮುಲು ಕೂಡ ಉಪಸ್ಥಿತರಿದ್ರು. ಅಷ್ಟಕ್ಕೂ ಗಾಲಿ ಜನಾರ್ದನ್ ರೆಡ್ಡಿ ಮರಳಿ ಬಿಜೆಪಿಗೆ ಬಂದಿದ್ಯಾಕೆ? ಇದರಿಂದ ಬಿಜೆಪಿಗೆ ಆಗುವ ಲಾಭಗಳೇನು? ಜನಾರ್ದನ್ ರೆಡ್ಡಿ ಅವರ ರಾಜಕೀಯ ಜೀವನ ಹೇಗಿತ್ತು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಬಳ್ಳಾರಿ ಬಳ್ಳಾರಿ ಅಂದ್ರೆ ಅದು ಗಣಿನಾಡು. ಅಲ್ಲಿನ ಹಿಡೀ ಮಣ್ಣಿಗೂ ಬಂಗಾರದ ಬೆಲೆ ಇದೆ. ಭವಿಷ್ಯದ ಉಕ್ಕಿನ ರಾಜಧಾನಿ ಅಂತಲೇ ಬಿಂಬಿತವಾಗಿತ್ತು. ಅದೇ ಬಳ್ಳಾರಿಯಲ್ಲಿ ಬೆಳೆದು ಬಂದವರು ರೆಡ್ಡಿ ಬ್ರದರ್ಸ್. ಗಣಿಯಿಂದಲೇ ಇಂದು ನೂರಾರು ಕೋಟಿಯ ಒಡೆಯ ಎನ್ಸ್ಕೊಂಡಿದ್ದಾರೆ. ಒಂದ್ ಕಾಲದಲ್ಲಿ ಬಿಜೆಪಿಯನ್ನ ಬಲಪಡಿಸಿದ್ದು ಇಲ್ಲಿಂದಲೇ ಅನ್ನೋದು ಗಮನಿಸಬೇಕಾಗಿರುವಂತ ಅಂಶ. ಎರಡು ಸಾವಿರದ ಒಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ರೆಡ್ಡಿ ಮಹತ್ವದ ಪಾತ್ರ ವಹಿಸಿ ರಾಜ್ಯದಲ್ಲಿ ಬಿಜೆಪಿಯನ್ನ ಅಧಿಕಾರಕ್ಕೆ ತರುವಲ್ಲಿ ಶ್ರಮಿಸಿದ್ರು. ಆದ್ರೆ ಜೈಲು ಪಾಲಾದ ನಂತರ ಬಿಜೆಪಿ ಪಕ್ಷ ಅಂತರವನ್ನ ಕಾಯ್ದುಕೊಂಡಿತ್ತು. ಆದ್ರೀಗ ಎಲ್ಲವೂ ಬದಲಾಗಿದೆ. ತಮ್ಮದೇ ಪಕ್ಷಕ್ಕೆ ರೆಡ್ಡಿ ರಿಟರ್ನ್ಸ್ ಆಗಿದ್ದಾರೆ. ಹೌದು, ಒಂದ್ ಕಾಲದಲ್ಲಿ ಬಳ್ಳಾರಿ ಎನ್ನುವ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡೋದಕ್ಕೆ ಕಾರಣರಾಗಿದ್ದು ಗಾಲಿ ಜನಾರ್ದನ್ ರೆಡ್ಡಿ ಅಂದ್ರೆ ತಪ್ಪಾಗೋದಿಲ್ಲ. ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ಬಳ್ಳಾರಿಯಲ್ಲಿ ಬಿಜೆಪಿ ಬಾವುಟವನ್ನ ನೆಟ್ಟಿದ್ದೆ ರೆಡ್ಡಿ ಬ್ರದರ್ಸ್. ತಮ್ಮ ಅಬ್ಬರದ ರಾಜಕೀಯ ಮೂಲಕ ಬಳ್ಳಾರಿ ರಾಜಕೀಯದ ದಿಕ್ಕನ್ನೇ ಬದಲಾಯಿಸಿದ್ರು. ಬಿಜೆಪಿಯ ಶಕ್ತಿ ಕೇಂದ್ರವನ್ನಾಗಿ ಮಾಡಿದ್ದು ಇತಿಹಾಸ. ಇಷ್ಟೇ ಅಲ್ಲ, ಸೋನಿಯಾ ಗಾಂಧಿ ಅವರು ಬಳ್ಳಾರಿಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಬಿಜೆಪಿ ಸುಷ್ಮಾ ಸ್ವರಾಜ್ ಅವರನ್ನ ಅಖಾಡಕ್ಕೆ ಇಳಿಸಿತ್ತು. ಅಂದು ಸುಷ್ಮಾ ಸ್ವರಾಜ್ಗೆ ಬೆಂಬಲವಾಗಿ ನಿಂತಿದ್ದು ಜನಾರ್ದನ್ ರೆಡ್ಡಿ ಹಾಗೂ ಸಹೋದರರು. ರೆಡ್ಡಿ ಬ್ರದರ್ಸ್ ಹೆಲಿಕಾಪ್ಟರ್ ರಾಜಕೀಯಕ್ಕೆ ತುಂಬಾನೇ ಫೇಮಸ್. ಬಳ್ಳಾರಿಯಲ್ಲೂ ಹೆಲಿಕಾಪ್ಟರ್ ರಾಜಕೀಯ ಆರಂಭಿಸಿ ಎಲ್ಲರನ್ನ ತಮ್ಮ ತೆಕ್ಕೆಗೆ ಎಳೆದುಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಇವರ ಪ್ರಭಾವ ಬಿಜೆಪಿಯಲ್ಲಿ ಎಷ್ಟಿತ್ತು ಅಂದ್ರೆ, ಅಂದ್ರೆ ಬಿಜೆಪಿ ಪ್ರಭಾವಿ ನಾಯಕಿ ಸುಷ್ಮಾ ಸ್ವರಾಜ್ ಕೂಡ ಬಳ್ಳಾರಿ ಸಹೋದರರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದವನ್ನ ಮಾಡಿದ್ರು. ಆದ್ರೆ ಈ ಚುನಾವಣೆಯಲ್ಲಿ ಸೋನಿಯಾ ಗಾಂಧಿ ಗೆಲುವು ಸಾಧಿಸಿದ್ರು. ಆದ್ರೂ ಜನಾರ್ದನ್ ರೆಡ್ಡಿ ಅವರು ಮಾಡಿದ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಆಗ್ಲೇ ಹೇಳಿದ ಹಾಗೆ ಕರ್ನಾಟಕದಲ್ಲಿ ಬಿಜೆಪಿ ದೊಡ್ಡ ಪ್ರಮಾಣದಲ್ಲಿ ರಾಜಕೀಯವಾಗಿ ಶಕ್ತಿ ಪಡೆದುಕೊಳ್ಳೋದಕ್ಕೆ ಜನಾರ್ದನ್ ರೆಡ್ಡಿ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಆದ್ರೆ ಯಾವಾಗ ಅವರು ಗಣಿ ಅಕ್ರಮದಿಂದ ಜೈಲು ಪಾಲಾದ್ರೋ ಅಂದಿನಿಂದ ಬಿಜೆಪಿ ರೆಡ್ಡಿಯಿಂದ ಅಂತರವನ್ನ ಕಾಯ್ದುಕೊಂಡಿತ್ತು. ಜೈಲಿನಿಂದ ಹೊರಬಂದ ಬಳಿಕವೂ ಕೂಡ ಬಿಜೆಪಿ ಅಂತರವನ್ನ ಮುಂದುವರಿಸಿತು. ರಾಜ್ಯದಲ್ಲಿ ರಾಜಕೀಯ ಹವಾ ಎಬ್ಬಿಸಿದ ರೆಡ್ಡಿ ಜೈಲು ಪಾಲಾದ ಬಳಿಕ ತಮ್ಮ ಅಬ್ಬರವನ್ನ ಸ್ವಲ್ಪ ಮಟ್ಟಿಗೆ ಕಳೆದುಕೊಂಡ್ರು. ಬಳ್ಳಾರಿ ಎಂಟ್ರಿಗೂ ಅವರಿಗೆ ನ್ಯಾಯಾಲಯ ತಡೆ ಒಡ್ಡಿತು. ನಂತರ ಕೆಆರ್ಪಿಪಿ ಪಕ್ಷ ಕಟ್ಟಿ ಗಂಗಾವತಿಯಿಂದ ಸ್ಪರ್ಧಿಸಿ ಶಾಸಕರು ಕೂಡ ಆದ್ರು. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರ ರಾಜಕೀಯ ನೆಲೆ ಕಂಡುಕೊಳ್ಳೋದಕ್ಕೆ ಕಾರಣವಾಗಿದ್ದೇ ರೆಡ್ಡಿ ಬ್ರದರ್ಸ್. ಇನ್ನು ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರಿಗೆ ನೆಲೆ ಕಂಡುಕೊಳ್ಳೋದಕ್ಕೆ ಪ್ರಮುಖ ಕಾರಣ ರೆಡ್ಡಿ ಬ್ರದರ್ಸ್. ಶ್ರೀರಾಮುಲುಗೆ ಆರ್ಥಿಕವಾಗಿ ಬೆನ್ನೆಲುಬಾಗಿ ನಿಂತವರೇ ಅವರು.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಆತ್ಮೀಯ ಗೆಳೆಯರಾಗಿದ್ರು. ಆದ್ರೆ ರೆಡ್ಡಿ ಜೈಲು ಪಾಲಾದ ಬಳಿಕ ಇವರ ಸ್ನೇಹ ಕೂಡ ಮುರಿದ್ಬೀಳ್ತು. ಆಪ್ತ ಮಿತ್ರರಾಗಿದ್ದವರು ದೂರ ದೂರವಾದ್ರು. ಜೈಲಿನಿಂದ ಹೊರಬಂದ ರೆಡ್ಡಿ ಕೆಆರ್ಪಿಪಿ ಪಕ್ಷ ಕಟ್ಟಿ ರಾಜಕೀಯ ಮರುಜನ್ಮ ಪಡೆದುಕೊಂಡು ತಮ್ಮ ಒಂದು ಕಾಲದ ಆಪ್ತರ ಸೋಲಿಗೂ ಕಾರಣರಾದ್ರು ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದ ಬಳಿಕ ಅವರ ರಾಜಕೀಯ ನಡೆ ಏನು ಅನ್ನೋದು ಕುತೂಹಲಕ್ಕೆ ಕಾರಣವಾಗಿತ್ತು. ಈ ನಡುವೆ ರಾಜ್ಯಸಭಾ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಮತ ಚಲಾಯಿಸಿದ್ರು. ಹಾಗಾಗಿ ಅವರು ಕಾಂಗ್ರೆಸ್ ಕಡೆ ಹೋಗ್ಬೋದು ಅನ್ನುವಂತ ಚರ್ಚೆಗಳು ಆರಂಭವಾಗಿದ್ವು. ಇದರ ಮಧ್ಯೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಒಂದು ಮಹತ್ವದ ಮಾತುಕತೆಯನ್ನು ನಡೆಸಿ ಆ ಚರ್ಚೆಯ ದಿಕ್ಕನ್ನೇ ಬದಲಾಯಿಸಿದ್ರು. ಇದೀಗ ಕೊನೆಗೂ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ ಜನಾರ್ದನ್ ರೆಡ್ಡಿ. ಅವರು ತಮ್ಮ ಪಕ್ಷವನ್ನ ಬಿಜೆಪಿ ಜೊತೆ ವಿಲೀನ ಮಾಡಿಕೊಂಡಿದ್ದಾರೆ. ಬೆಂಗಳೂರು ನಗರದ ಮಲ್ಲೇಶ್ವರಂನಲ್ಲಿರುವ ಬಿಜೆಪಿ ಕಚೇರಿಯಲ್ಲಿ ಅಧಿಕೃತವಾಗಿ ಬಿಜೆಪಿಗೆ ಸೇರ್ಪಡೆಗೊಂಡ್ರು. ಹಾಗಾದ್ರೆ ಜನಾರ್ದನ್ ರೆಡ್ಡಿ ಸೇರ್ಪಡೆಯಿಂದ ಬಿಜೆಪಿಗೆ ಆಗುವ ಲಾಭಗಳೇನು ಅಂದ್ರೆ, ಲೋಕಸಭೆ ಚುನಾವಣೆಯಲ್ಲಿ ಬಳ್ಳಾರಿಯಿಂದ ಶ್ರೀರಾಮುಲು ಅವರಿಗೆ ಟಿಕೆಟ್ ನೀಡಲಾಗಿದ್ದು, ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದ ಶ್ರೀರಾಮುಲು ಅವರಿಗೆ ಲೋಕಸಭೆ ಚುನಾವಣೆಯಲ್ಲಿ ಶಕ್ತಿ ತುಂಬಲಿದ್ದಾರೆ. ಯಾಕಂದ್ರೆ ಕೆಆರ್ಪಿಪಿ ಪಕ್ಷವನ್ನ ಜನಾರ್ದನ್ ರೆಡ್ಡಿ ಕಟ್ಟಿದ್ರಿಂದ ಅದರಿಂದ ಶ್ರೀರಾಮುಲು ಅವರಿಗೆ ಹೊಡೆತ ಬಿದ್ದಿತ್ತು. ಮತ ವಿಭಜನೆಯಾಗಿ ಶ್ರೀರಾಮುಲು ಸೋಲು ಕಾಣಬೇಕಾಯಿತು. ಹಾಗಾಗಿ ರೆಡ್ಡಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಶ್ರೀರಾಮುಲು ಅವರೇ ಈ ಬಗ್ಗೆ ಮಾತನಾಡಿದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಪಕ್ಷಕ್ಕೆ ವಾಪಸ್ ಆಗ್ತಾ ಇರೋದ್ರಿಂದ ಪಕ್ಷಕ್ಕೆ ಆನೆ ಬಲ ಬಂದಿದೆ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಯಾರೇ ಪಕ್ಷಕ್ಕೆ ಬಂದ್ರೂ ಏನಾದ್ರೂ ಷರತ್ತು ಫಲಾಪೇಕ್ಷೆ ಇಟ್ಕೊಂಡು ಬಂದಿರ್ತಾರೆ. ಈ ಬಗ್ಗೆ ರೆಡ್ಡಿ ಬಿಜೆಪಿ ಪಕ್ಷ ಸೇರುವಾಗ ಮಾತನಾಡಿದ್ರು. ಹದಿಮೂರು ವರ್ಷಗಳ ಬಳಿಕ ಬಿಜೆಪಿ ಕಚೇರಿಗೆ ಬಂದಿದ್ದೇನೆ. ಯಾವುದೇ ಷರತ್ತು ಫಲಾಪೇಕ್ಷೆ ಇಲ್ಲದೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದೇನೆ. ಮರಳಿ ತಾಯಿಯ ಮಡಲಿಗೆ ಬಂದಂತಾಗಿದೆ. ದೇಶದ ಸಮಗ್ರತೆ ಅಭಿವೃದ್ಧಿಗೆ ಕೆಲಸ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದಿಲ್ಲಿಗೆ ಆಹ್ವಾನಿಸಿ ಬಿಜೆಪಿಗೆ ಬಂದು ಕೆಲಸ ಮಾಡಬೇಕು ಅಂತ ಆಹ್ವಾನ ನೀಡಿದ್ರು. ಇದನ್ನ ಒಪ್ಕೊಂಡು ಪಕ್ಷ ಸೇರ್ಪಡೆಯಾಗಿದ್ದೇನೆ ಎಂದ್ರು. ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಲು ದೇಶ ಸಜ್ಜಾಗಿದೆ. ಆ ನಿಟ್ಟಿನಲ್ಲಿ ಯಾವುದೇ ಷರತ್ತು ಫಲಾಪೇಕ್ಷೆ ಇಲ್ಲದೆ ಬಿಜೆಪಿಗೆ ಬಂದಿದ್ದೇನೆ. ನಾನು ಏಳು ಬೀಳು ಕಂಡಿದ್ದೇನೆ. ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರೂ ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ. ಕಾರ್ಯಕರ್ತನಾಗಿ ದುಡಿತೇನೆ. ನನ್ನ ಮನೆಗೆ ವಾಪಸ್ ಬಂದಂತಾಗಿದೆ ಎಂದು ಸಂತಸವನ್ನ ಹಂಚಿಕೊಂಡ್ರು. ಏನಾದ್ರೂ ರೆಡ್ಡಿ ಬಿಜೆಪಿಗೆ ಮರಳಿರೋದ್ರಿಂದ ಬಿಜೆಪಿಗೆ ಶಕ್ತಿ ಬಂದಿರೋದಂತೂ ನಿಜ. ಮುಂದಿನ ದಿನಗಳಲ್ಲಿ ಪಕ್ಷ ಅವರಿಗೆ ಯಾವ ಜವಾಬ್ದಾರಿಯನ್ನ ನೀಡುತ್ತೆ, ಅದನ್ನ ರೆಡ್ಡಿ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ಗಣಿಧಣಿಯ ವಿರುದ್ಧ ಆರೋಪಗಳಿಂದಲೂ ಅವರು ಮುಕ್ತರಾಗಿಲ್ಲ. ಅದು ಸಿದ್ದರಾಮಯ್ಯನವರು ಗಣಿಧಣಿಯ ವಿರುದ್ಧ ತೊಡೆತಟ್ಟಿ ಪಾದಯಾತ್ರೆ ಮಾಡಿದ್ದು ಕೂಡ ಇನ್ನೂ ಯಾರು ಮರ್ತಿಲ್ಲ. ಅಂದು ತನ್ನ ಹೋರಾಡಿದವರ ಪರವಾಗಿ ಈಗ ಜನಾರ್ದನ್ ರೆಡ್ಡಿ ಮತ ಹಾಕಿದ್ದು ಉಂಟು. ಅದೇನೇ ಇದ್ರೂ ರಾಜಕೀಯದಲ್ಲಿ ಯಾರು ಶತ್ರುಗಳು ಇಲ್ಲ, ಯಾರು ಮಿತ್ರರು ಇಲ್ಲ ಅನ್ನೋದು ಅಷ್ಟೇ ಸತ್ಯ.